ಜನನಿ ಜನ್ಮಭೂಮಿಚ್ಚ ಸ್ವರ್ಗಾದಪಿ ಗರಿಯಸಿ. ಅಂದ್ರೆ ಈ ಭೂಮಿ ಮೇಲೆ ಈ ಭೂಮಿ ಅನ್ನೋದನ್ನ ಒಂದು ಹೆಣ್ಣಿಗೆ ಹೋಲಿಸಿ ಹೆಣ್ಣನ್ನ ಮೇಲ್ಸ್ಥಾನದಲ್ಲಿ ಇಟ್ಟಿದ್ದಾರೆ. ಅಂತಹ ಹೆಣ್ಣು ತಾಯಿಯ ಮಡಿಲಲ್ಲಿ ನಾವಿದ್ದೀವಿ. ಈ ಮಡಿಲಲ್ಲಿ ಅನೇಕ ಅದ್ಭುತಗಳು, ವೈಭವಗಳು ನಡೆಯುವಂತಹ ನಡೆಯು ನಡೆಯುತ್ತಿರುವುದನ್ನು ನಾವು ನೋಡ್ತೀವಿ. ಅಂತಹ ವೈಭವಗಳಲ್ಲಿ ಸಮ್ಮೇಳನ, ಕನ್ನಡ ಸಾಹಿತ್ಯದ ಸಮ್ಮೇಳನಗಳು ಒಂದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ಇದರ ಪ್ರಸ್ತುತೆಯ ಪ್ರಸ್ತುತತೆಯ ಬಗ್ಗೆ ಮಾತನಾಡುವುದಕ್ಕಿಂತ ಮೊದಲು ಇದು ಯಾವ ರೀತಿ ರೂಪುಗೊಂಡಿತು ಎಂಬುದನ್ನು ನೋಡುವುದಾದರೆ, ಕನ್ನಡ ಸಾಹಿತ್ಯ ಸಮ್ಮೇಳನವು ಸಾವಿರದ ಒಂಬೈನೂರ ಹದಿನಾಲ್ಕರ the Mysuru economic conference ಅಂದರೆ ಮೈಸೂರು ಸಂಪಭ್ಯುದಯ ಸಮಾಜ ಎಂಬ ಒಂದು ಸಮ್ಮೇಳನದಲ್ಲಿ ಕನ್ನಡ ನಾಡಿನ ಕನ್ನಡ ನಾಡಿನ ಕನ್ನಡ ಸಾಹಿತ್ಯದ ಹಿತಾಸಕ್ತಿಯರು ಒಂದು ಕಡೆ ಸೇರಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ವೇದಿಕೆಯನ್ನು ಆರಂಭ ಮಾಡಬೇಕು. ಆ ವೇದಿಕೆಯ ಮೇಲೆ ಕನ್ನಡ ಭಾಷೆಯ ಒಂದು ಅಭಿವೃದ್ಧಿ, ಕನ್ನಡ ನಾಡುನುಡಿಯ ಅಭಿವೃದ್ಧಿಯನ್ನು ಏರ್ಪಡಿಸುವುದರ ಮೂಲಕ ಒಂದು ವೇದಿಕೆಯನ್ನು ಆರಂಭ ಮಾಡಬೇಕು ಅಂತ ಹೇಳ್ಬಿಟ್ಟು ರಾ ಬಹದ್ದೂರ್, ಎಂ ಶಾಮರಾವ್, ಕರ್ಪೂರ ಶ್ರೀನಿವಾಸರಾವ್, ಪಿ ಎಸ್ ಅಚ್ಯುತರಾವ್ ಇವರೆಲ್ಲರೂ ಒಂದು ಕಡೆ ಸೇರಿ ಒಂದು ವೇದಿಕೆಯನ್ನ ರೂಪ ಒಂದು ವೇದಿಕೆಯನ್ನ ಪ್ರಾರಂಭ ಮಾಡುವುದಕ್ಕೆ ನಿರ್ಧರಿಸುತ್ತಾರೆ ನಿರ್ಧರಿಸುತ್ತಾರೆ. ಅದೇ ಕನ್ನಡ ಸಾಹಿತ್ಯ ಪರಿಷತ್ತು. ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಭಾಗವಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನ ರೂಪುಗೊಳ್ಳುತ್ತದೆ. ಈ ಸಮ್ಮೇಳನದ ಉದ್ದೇಶ ಏನು ಎಂದು ನೋಡುವುದಾದರೆ, ಮೊದಲಿಗೆ ಈ ಸಮ್ಮೇಳನದ ಉದ್ದೇಶ ಕನ್ನಡದ ಒಂದು ಅಭಿವೃದ್ಧಿ, ಕನ್ನಡ ಭಾಷೆಯ ಅಭಿವೃದ್ಧಿ, ಕನ್ನಡ ನಾಡುನುಡಿಯ ಅಭಿವೃದ್ಧಿ, ಕನ್ನಡದ ಒಂದು ಪ್ರಾಚೀನ ಇತಿಹಾಸವನ್ನು ಎತ್ತಿ ತೋರಿಸುವಂತಹದ್ದು ಈ ಸಮ್ಮೇಳನದ ಒಂದು ಉದ್ದೇಶ ಆಗಿರುತ್ತದೆ. ಅದೇ ರೀತಿಯಾಗಿ ಅನೇಕ ಪುಸ್ತಕಗಳ ಪ್ರಕಟಣೆ, ಅನೇಕ ಪುಸ್ತಕಗಳ ಒಂದು ರಚನೆ ಆಗಿರ್ಬೋದು, ನಿಘಂಟು ಆಗಿರ್ಬೋದು, ಅನೇಕ ಭಾಷೆಗಳ ಶಬ್ದಕೋಶಗಳ ಒಂದು ಪುಸ್ತಕದ ಪ್ರಕಟಣೆ ಆಗಿರ್ಬೇಕು ಆಗಿರಬಹುದು. ಇತರ ಎಲ್ಲಾ ರೀತಿಯ ಒಂದು ಪುಸ್ತಕಗಳ ಒಂದು ಜ್ಞಾನ ಭಂಡಾರವನ್ನ ಈ ಸಮ್ಮೇಳನಗಳ ದೃಷ್ಟಿಯಿಂದ ನಮಗೆ ತೋರಿಸ್ಕೊಡ್ತಾರೆ. ಇದು ಈ ಸಾಹಿತ್ಯ ಸಮ್ಮೇಳನ ರೂಪುಗೊಂಡ ಬಗ್ಗೆ. ಇನ್ನು ಮೊದಲಿಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂತ ನೋಡುವುದಾದರೆ, ಕನ್ನಡ ಸಾಹಿತ್ಯದ ಅನೇಕ ದಿಗ್ಗಜರು, ಕನ್ನಡ ಸಾಹಿತ್ಯ ಅಭಿಮಾನಿಗಳು, ಅನೇಕ ಗಣ್ಯರು ಒಂದು ಕಡೆ ಸೇರಿ ಒಂದು ಕಡೆ ಸೇರಿ ಕನ್ನಡ ಪ್ರಸ್ತುತ ಪ್ರಚಲಿತ ವಿಷಯಗಳ ಬಗ್ಗೆ ಚರ್ಚೆಯನ್ನು ಮೂಡಿಸಿ ಕವಿಗೋಷ್ಠಿಗಳ ಮೂಲಕ, ಅನೇಕ ಸಂವಾದಗಳ ಮೂಲಕ, ಮತ್ತೆ ಆ ಒಂದು ವರ್ಷದಲ್ಲಿ ಆ ಒಂದು ಪ್ರಚಲಿತದಲ್ಲಿ ಯಾವ ಒಂದು ಗ್ರಂಥಗಳು ಪ್ರಕಟಣೆ ಆದವು ಅವುಗಳ ಚರ್ಚೆ ಆಗಿರಬಹುದು, ಆ ಮತ್ತು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಚರ್ಚೆ ಆಗಿರಬಹುದು, ಇವುಗಳ ಚರ್ಚೆಯನ್ನು ಆ ಸಮ್ಮೇಳನಗಳಲ್ಲಿ ಏರ್ಪಡಿಸ್ತದೆ. ಇಂತಹ ಒಂದು ಸಮ್ಮೇಳನ ನಡೆಯುವುದು ವರ್ಷದ ವರ್ಷಕ್ಕೊಮ್ಮೆ ನಡೆಯುತ್ತದೆ. ವರ್ಷಕ್ಕೊಮ್ಮೆ ಮೂರು ದಿನಗಳ ಕಾಲಾವಧಿಯಲ್ಲಿ ಈ ಸಮ್ಮೇಳನಗಳು ನಡೆಯುತ್ತವೆ. ಈ ಸಮ್ಮೇಳನ ಪ್ರಸ್ತುತತೆಯ ಬಗ್ಗೆ ಮಾತನಾಡುವುದಾದರೆ, ಇಂತಹ ಒಂದು ವೈಭವೀಕರಿಸಿದಂತಹ ಸಮ್ಮೇಳನ ಈಗ ಒಂದು ರಾಜಕೀಯ ಹಸ್ತಾಂತರವಾಗಿ ಹಸ್ತಾಂತರದಿಂದಾಗಿರಬಹುದು, ಬಂಡವಾಳಶಾಹಿ ವರ್ಗದವರ ಒಂದು ಕೈಗುಚ್ಚಿನಿಂದ ಆಗಿರಬಹುದು, ಒಂದು ತನ್ನ ಒಂದು ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತಿದೆ. ಈ ಅಸ್ತಿತ್ವವನ್ನು ಕಳೆದುಕೊಳ್ಳು ಯಾತಕ್ಕೋಸ್ಕರ ಕಳೆದುಕೊಳ್ಳುತ್ತಿದೆ ಅಂದ್ರೆ, ಮೊದಲಿಗೆ ಅದು ನಮ್ಮಲ್ಲಿಯೇ ಒಂದು ರೂಪುಗೊಂಡಂತಹ ಒಂದು ಸಮಾಜದಲ್ಲಿರುವಂತಹ ಅಡಚಣೆಗಳಾಗಿರಬಹುದು, ಜನರು ನಮ್ಮನ್ನು ಪ್ರತಿಬಿಂಬಿಸುವಂತಹ ಒಂದು ಸನ್ನಿವೇಶ ಆಗಿರಬಹುದು, ನಾವು ಅದನ್ನು ಅರ್ಥೈಸುವಂತಹ ರೀತಿ ಆಗಿರಬಹುದು, ಇದೆಲ್ಲವೂ ನಮ್ಮಲ್ಲಿ ಸೇರಿ ಒಂದು ಸಮ್ಮೇಳನ ಅಂದ್ರೆ ಇಷ್ಟೇ, ಅದೊಂದು ರಾಜಕೀಯಕ್ಕೆ ಒಳಪಟ್ಟಿರೋದೆ. ಈ ಒಂದು ರಾಜಕೀಯಗಳು ಯಾವಾಗ ಒಂದು ಸಮ್ಮೇಳನದಲ್ಲಿ ಯಾವ್ದಾದ್ರೂ ಒಂದು ಕಾರ್ಯದಲ್ಲಿ ಸೇರ್ಕೊಂಡ್ರೆ ಅದು ಮುಗೀತು ಅಂತ ನಾವೇ ಮೊದಲೇ ನಿರ್ಧರಿಸಿ ನಿರ್ಧರಿಸ್ಬಿಡ್ತೀವಿ. ಒಂದು ಕಡೆ ರಾಜಕೀಯ ಸೇರ್ಕೊಂಡಿದ್ರು ಸಹ ಸಮ್ಮೇಳನಗಳಿಗೆ ತನ್ನದೇ ಆದ ಒಂದು ಪ್ರಾಮುಖ್ಯತೆಯನ್ನ ಕೊಡಬೇಕು, ತನ್ನದೇ ಒಂದು ಒಂದು ಅಸ್ತಿತ್ವವನ್ನು ಉಳಿಸ್ಕೊಳ್ಳ ಬರಬೇಕಾಗಿರೋದು ನಮ್ಮ ಕೈಯಲ್ಲೇ ಆದರೆ ನಮ್ಮ ಕೈಯಲ್ಲೇ ಇರುವುದರಿಂದ ಅದಕ್ಕೆ ಎಲ್ಲಾ ರೀತಿಯಾದ ಸಹಕರಣೆಗಳು ಸಲಕ ಸಹಕರಣೆಗಳನ್ನು ಕೊಡ್ತಾ ಈ ಒಂದು ಒಂದು ಸಮ್ಮೇಳನಗಳ ರೂಪುರೇಷ ರೂಪುರೇಷೆಗಳು ಏನಿದೆಯೋ ಅದನ್ನು ಮೇಲೆತ್ತುತ್ತಾ ಈ ಒಂದು ಸಮ್ಮೇಳನಗಳ ಅಸ್ತಿತ್ವ ಏನಿದೆ ಅದ್ರ ಬಗ್ಗೆ ನಮ್ಮ ಸಾಹಿತ್ಯ ಸಾಹಿತ್ಯಾಸಕ್ತರು ಕಣ್ತೆರಿಬೇಕಾಗಿದೆ ಮತ್ತು ಆ ಒಂದು ಕಣ್ತೆರೆಯುವ ಮೂಲಕ ಕನ್ನಡ ಸಮ್ಮೇಳನ ಇನ್ನೂ ವೈ ವಿಜೃಂಭವಾಗಿ ಮಾಡಿಕೊಡ್ಬೇಕಾಗಿ ಕೇಳ್ಕೊಂತ ಇನ್ನೊಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಕನ್ನಡ ಸಾಹಿತ್ಯ ಸಮ್ಮೇಳನಗಳ ಒಂದು ಅಸ್ತಿ ಅಸ್ತಿತ್ವ ಈಗ ಒಂದು ರಾಜಕೀಯ ಹಸ್ತಾಂತರಗಳಿಂದ ಹದಗೆಟ್ಟಿರ್ಬೋದು, ಆದ್ರೆ ಮುಂದೆ ಇದಕ್ಕೆ ಒಂದು ಒಳ್ಳೆಯ ಒಂದು ವೇದಿಕೆ ಸಿಕ್ಕೇ ಸಿಗುತ್ತೆ. ಅದಕ್ಕೆ ನಮ್ಮ ನಮ್ಮ ಕೈಯಲ್ಲಿ ಅದು ಆಗ್ಬೇಕು. ನಮ್ ನಾವು ಅನ್ಕೊಂಡ್ರೆ ಏನ್ ಮಾ ಏನ್ ಮಾಡೋದಕ್ಕಾಗ್ಬೇಡಿ ಅಂತ ಹೇಳ್ತಾ, ಯಾವುದೇ ಒಬ್ಬ ಮನುಷ್ಯ, ಒಬ್ಬ ಸಾಹಿತಿ, ಒಬ್ಬ ವ್ಯಕ್ತಿ ತಾನು ನಿರ್ಧರಿಸಿದ್ರೆ ಯಾವುದೇ ಒಂದು ಕಾರ್ಯ ಸಫಲ ಹಾಗೆ ವಿಫಲ ಆಗುವುದಿಲ್ಲ, ಸಫಲ ಆಗೇ ಆಗುತ್ತೆ. ಈ ಒಂದು ರಾಜಕೀಯ ಹಸ್ತಾಂತರ ಏನಿರಬಹುದು, ಬಂಡವಾಳಶಾಹಿ ವರ್ಗದವರು ಅದರಲ್ಲಿ ಕೈ ಹಾಕಿ ಅದನ್ನ ಯಾವ ರೀತಿ ಗೊಂದಲಮಯವಾಗಿ ಮಾಡಿದರೆ ಆ ಗೊಂದಲಮಯವನ್ನ ನಮ್ಮ ಒಂದು ಮಾತಿನ ಮೂಲಕ, ನಮ್ಮ ಒಂದು ಬರವಣಿಗೆಯ ಮೂಲಕ, ನಮ್ಮ ಒಂದು ಪ್ರತಿಭಟನೆಯ ಪ್ರತಿಭಟನೆ ಅನ್ನೋದಕ್ಕಿಂತ ಇದ್ರಾಗಿ ಅದನ್ನ ವೈಭವೀಕರಿಸಬಹುದು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೀನಿ.